ಅವರೆಕಾಳು ಹುಳಿ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಯಾರು ಏನಾರು ಮಾಡ್ಕೊಳ್ಳಿ, ಯಾವಾಗಾರ ಉಣ್ಣಿ ನೀವು. ನಾನು ಉಣ್ತೀನಿ, ನೀವು ಉಂಡಿರ ಉಣ್ಣಲ್ರ ಹೇಳ್ರವ. ಈಗ ತರ್ಗಳು ಅವರೆಕಾಳು ಬೆರ್ಕೆಲಿ, ಬೆಂಡೆಕಾಯಿ ಬೆರ್ಕೆಲಿ, ಆಹಾ ಸಾಂಬಾರು, ಈರುಳ್ಳಿ ಸಾಂಬಾರು. ಹಾಂ, ಇಷ್ಟು ಸಾಂಬಾರು ಸಾಕು. ಬೈತಾಳೆ ಮೇಲೆ ನನ್ನ ಮಗಳೆಲ್ಲ ಖಾಲಿ ಮಾಡ್ದ ಅಂತ. ಹಿಂಗೆ ಹಾಕ್ಕೊಂಡು ಮುದ್ದೆ ಇದ್ರ ಮಾತ್ರ ಸಖತ್ತಾಗಿರುತ್ತೆ. ಈಗ ಮುದ್ದೆ ಮಾಡೋಷ್ಟು ಟೈಮ್ ಇಲ್ಲ. ಈಗ ಹಾಕ್ಕೊಂಡು ಈರುಳ್ಳಿ, ಅವರೆಕಾಳು, ಬೆಂಡೆಕಾಯಿ ಹುಳಿ, ಬಾಯಲ್ಲಿ ನೀರು ಬರ್ತಾದೆ, ಮಾತಾಡೋಕ್ಕಾಯ್ತಾಯಿಲ್ಲ. ನೀವು ಮಾಡಿಕೊಂಡು ಉಂಡ್ಬಿಟ್ಟು ನಂಗೊಂದು ಕಮೆಂಟ್ ಮಾಡಿ, ಈ ಥರನೂ ಸಾಂಬಾರು ಮಾಡ್ಬೋದಾ, ಈ ಥರನೂ ಹುಳಿ ಮಾಡ್ಬೋದಾ, ಹಳ್ಳೀಲಿ ಎಷ್ಟು ಚೆನ್ನಾಗಿರುತ್ತೆ ಬೆಂಡೆಕಾಯಿ ಹುಳಿ ನೋಡು, ಸೂಪರಾಗಿದೆ. ಇವಾಗ ನನಗೆ ಮಾತಾಡೋಷ್ಟು ತಾಳ್ಮೆ ಇಲ್ಲ, ಬಾಯಲ್ಲಿ ನೀರು ಬರ್ತಾಯಿದೆ. ಬೆಂಡೆಕಾಯಿನೂ ಹಂಗೆ ಒಂದು ಎತ್ಕೊ ತಿಂದ್ಬಿಡ್ಬೇಕು ಅನ್ನಿಸ್ತಾ ಇದೆ. ಸೂಪರಾಗಿದೆ. ನಾಟಿ ಈರುಳ್ಳಿನೂ ಸೂಪರಾಗಿದೆ. ಬೈತಾಳೆ ನನ್ನ ಮಗಳು, ವಿಡಿಯೋಗೆಲ್ಲ ಹಂಗೆ ತಿಂತೀರ ದರಿದ್ರ ಅನ್ನಲ್ವಮ್ಮ ನಿಂಗೆ ಅಂತ. ಆದರೂ ನನಗೆ ಆಸೆ ತಿನ್ಬೇಕಂತ, ಮಾಡ್ತಾ ಇರ್ಬೇಕಾ ತಿನ್ಬೇಕು ಅನ್ನಿಸ್ತಾ ಇರ್ತದೆ. ಹಂಗಿರ್ಬೇಕು ಅಡುಗೆ ಮಾಡುವಾಗ. ಇದು ಹಳ್ಳಿ ಕಡೆ ಒಣಗಿರೋ ಅವರೆಕಾಳು, ಬೆಂಡೆಕಾಯಿ, ಸಾಂಬಾರು ಈರುಳ್ಳಿ, ಸಣ್ಣ ಸಣ್ಣದು ನಾಟಿ ಈರುಳ್ಳಿ, ಬಿಡ್ಸೋಕ್ಕೆ ಕಷ್ಟ, ತಿನ್ನೋಕೆ ಸೂಪರು, ತಿನ್ನೋಕೆ ರುಚಿ ಇರುತ್ತೆ. ಹಾಕಿ ಅವರೆಕಾಳು, ಬೆಂಡೆಕಾಳು, ಬೆಂಡೆಕಾಯಿ, ನಾಟಿ ಈರುಳ್ಳಿ ಹಾಕಿ ಹುಳಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಅವರೆಕಾಳು ಬಾಯಿ ಬಿಡುವಂಗೆ ಉರಿ ಕಮ್ಮಿ ಕೊಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕು ಹಿಂಗೆ, ಹಸಿ ಬಾಯಿ ಬಿಡ್ಬೇಕು ಹಿಂಗೆ. ಇದು ಏನಕ್ಕೆ ಹುರಿತಾ ಇದ್ದೀನಿ, ಏನಕ್ಕೆ ಹಾಕ್ತಾಯಿದ್ದೀನಿ, ಏನು ಕೇಳಬೇಡ್ರಿ, ನಾನೇ ಹೇಳ್ಕೊಂಡು ಹೋಗ್ತೀನಿ. ನೀವು ವೀಡಿಯೋ ಕಟ್ ಮಾಡ್ದಿರ ನೋಡ್ತಾರಿ, ಏನಕ್ಕೆ ಇವಮ್ಮ ಅವರೆಕಾಳು ಹುರಿತಾಳೆ, ಏನಕ್ಕೆ ಬೆಂಡೆಕಾಯಿ ಹುರಿತಾರೆ, ಏನು ಮಾಡ್ತಾರೆ ಅಂತ ನೋಡ್ತಾರಿ. ಲಾಸ್ಟ್ ಗಂಟ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಹುರಿತಾ ಇದ್ದೀನಿ ಅಂತ. ಹಿಂಗೆ ಉರಿ ಕಮ್ಮಿ ಕೊಟ್ಕೊಂಡು ಹುರಿಬೇಕು ಹಿಂಗೆ. ಇದು ಗಮ್ಮನ್ಬೇಕು, ಇವೆಲ್ಲ ಬೆಳ್ಳಗಿರೋವೆಲ್ಲ ಬಾಯಿ ಬಿಡಬೇಕು ಅವರೆಕಾಳು, ಆವಾಗಲೇ ಸಾರು ಚೆನ್ನಾಗಾಗೋದು. ಅವರೆಕಾಳು ರೆಡಿ ಇದೆ, ಹುರ್ದದೆ. ಇದು ಎತ್ಕೊಳ್ಳೋಣ. ಇದೇ ಬಾಂಡ್ಲಿಲಿ ಬೆಂಡೆಕಾಯಿ ಬೇಯಿಸಿ ಮಾಡ್ಕವ. ಲೋಳಿ ಬರಬಾರ್ದು ನಿಮಗೆ ಅಂದರೆ ಬೆಂಡೆಕಾಯಿ ಸಾರು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಹುಳಿಯ. ಬನ್ನಿ. ಈಗ ಬಾಯಿ ಬಿಟ್ಟದ ನೋಡಿ, ಗಮ್ಮಂತಾವೆ, ಚಿಟಪಟ ಅಂತಾವೆ. ಸಾಕು, ತೆಗಿಯೋಣ. ಅದಿರುತ್ತೆ ಇದಿರುತ್ತೆ ಅನ್ಬೇಡ್ರಿ. ಒಂದು ಅರ್ಧ ಕೆಜಿ ಬೆಂಡೆಕಾಯಿ ಚೆನ್ನಾಗವೆ, ಎಳೆ ಬೆಂಡೆಕಾಯಿ. ಯಾವತ್ತು ತೊಟ್ಟೆ ಹಿಂಗೆ ಮುರಿದು ನೋಡಿ ತಗೋಬೇಕು ಬೆಂಡೆಕಾಯಿ ತಗೊಂಡ್ರೆ. ನೋಡಿ ಹಿಂಗೆ ಹಾಕ್ಕೊಂಡು ಇದು ಸ್ವಲ್ಪ ಬಾಡಿಸ್ಕೋಬೇಕು. ಬರೀ ಬಾಂಡ್ಲಿಲಿ ಬಾಡಿಸ್ಕೊಂಡ್ರೆ ನಿಮ್ಗೆ ಉರಿವಾಗ ಊಟ ಮಾಡುವಾಗ ಲೋಳಿ ಬರೋಲ್ಲ. ಉರಿ ಕಮ್ಮಿ ಕೊಟ್ಕೊಂಡು ಸೀಸ್ತೀರ, ಎಣ್ಣೆ ಹಾಕ್ತೀರ, ಸುಮ್ಮನೆ ಹಿಂಗೆ ಸ್ವಲ್ಪ ಬಾಡಿಸ್ಕೋಬೇಕು ಹಿಂಗೆ. ಬರೀ ಬಾಂಡ್ಲಿ ಹಿಂಗೆ ಬಾಡಿಸ್ಕೊಂಡಾಗ ಅದೇನಾಗುತ್ತೆ, ಲೋಳಿ ಎಲ್ಲ ಹೋಗ್ಬಿಡುತ್ತೆ. ಹಿಂಗೆ ಹುರ್ಕೋಬೇಕು ಹಿಂಗೆ ಸುಮ್ಮನೆ ಹಿಂಗೆ. ಈಗ ಬೆಂಡೆಕಾಯಿ ನೋಡು ಹಿಂಗೆಲ್ಲ ನೋಡಿ ಬಾಡೋಗೋದೆಲ್ಲ, ಈಗ ಲೋಳಿ ಬರಲ್ಲ ನೋಡು. ಹಿಂಗಂದರೆ ನಾರ್ನಂಗೆ ಬರಲ್ಲ, ಹಿಂಗೆ ಹಿಂಗೆ ಬಾಡಿಸ್ಕೋಬೇಕು ಹಿಂಗೆ. ಹಾಗಲಕಾಯಿ ಗೊಜ್ಜಿಗೂ ಅಷ್ಟೇ, ಹಾಗಲಕಾಯಿ ಗೊಜ್ಜು ಹಾಗಲಕಾಯಿ ಕೈ ಬರಬಾರ್ದು ಅಂದರೆ ನೋಡಿ ಹಿಂಗೆ ಬಾಡಿಸ್ಕೋಬೇಕು ಹಿಂಗೆ ನೀವು. ಅವಾಗ ಏನಾಗುತ್ತೆ, ಅದಕ್ಕೇನು ಬೆಲ್ಲ ಅದೆಲ್ಲ ಹಾಕೋ ಅವಶ್ಯಕತೆ ಇರಲ್ಲ. ನೋಡಿ ಇದು ಹಿಂಗೆ ಆಯ್ತು. ಇವಾಗ ಇದೇನು ಈಗ ನೀವು ಊಟ ಮಾಡ್ಬೇಕಾದ್ರೆ ಇದು ನೋಡಿ ನೋಡಿ ಹೆಂಗೆ ಸಿಗಲ್ಲ ಇದು. ಇದಕ್ಕೆ ಏನೋ ಮನೇಲಿ ಒಂದು ನಾಲ್ಕು ಬೆಂಡೆಕಾಯಿ ಇರ್ತವೆ, ಒಂದು ನಾಲ್ಕು ಅವರೆಕಾಳು ಇರ್ತವೆ, ಹುರಿದ್ಬಿಟ್ಟು ಅದನ್ನೇ ಒಂಚೂರು ಹುಳಿ ಉದುರಿಸ್ಬಿಟ್ಟು ಹುಳಿ ಮಾಡಿಬಿಟ್ಟು ಇಟ್ಟು ಊದ್ಬಿಟ್ರೆ ನಣಕ್ ಬಣಕ್ ಅಂತ ಅಗಿಯಂಗಿಲ್ಲ ಉಗಿಯಂಗಿಲ್ಲ, ಹಂಗೆ ನಂಗೆ ಬುಡಕ್ ಅಂತ ಹೊಟ್ಟೋಯ್ತದೆ ಮುದ್ದೆ. ಇದಾಗೋದು ಈಗ ರೆಡಿ ಆಯಿತು. ಬೆಂಡೆಕಾಯಿ ಸಾಕು, ಎತ್ಕೊಬಿಡುವ ಈಗ. ಈಗ ಬೆಂಡೆಕಾಯಿ ಅವರೆಕಾಳು ಹುಳಿಗೆ ಎಣ್ಣೆ ಹಾಕೋತಾ ಇದ್ದೀನಿ ಸ್ವಲ್ಪ. ಯಾವಾಗೂ ಏನೇ ಐಟಮ್ ಮಾಡ್ಬೇಕಾದ್ರೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕಿದ್ರೆ ಆ ಸಾಸಿವೆ ಚಿಟಪಟ ಅನ್ನತ್ತಲ್ಲ, ಅದಕ್ಕೆ ಒಂಥರ ಸಾರು ತುಂಬ ಚೆನ್ನಾಗಿ ಬರುತ್ತೆ, ಗಮ್ ಅನ್ನತ್ತೆ. ಈ ರಾಗಿ ಕಾಳು ಕೆಂಪು ಕೆಂಪಗೆ ಕಾಣ್ತಾವಲ್ಲ, ಅವಾಗ ಯಾವಾಗೂ ಸಾರು ಚೆನ್ನಾಗಿ ಆಗಲ್ಲ, ಅದು ಒಂಥರ ಕಸ್ರಂಗೆ ಸಾರು ಅಷ್ಟು ಇದಾಗಿರಲ್ಲ. ಚಿಟ್ ಪಟ್ ಅಂತ ಅದು ಎಣ್ಣೆಲಿ ಸಾಸಿವೆ ಸೀದಷ್ಟು ಸಾರು ಟೇಸ್ಟ್ ಇರುತ್ತೆ. ನೋಡಿ ಹಿಂಗೆ ಹಾಕ್ಬೇಕು. ಹಾಕಿದ ತಕ್ಷಣ ಹಿಂಗೆ ಚಿಟಪಟ ಪಟ ಪಟ ಅನ್ಬೇಕು. ನೋಡಿ ಇಷ್ಟು ನಾಟಿ ಈರುಳ್ಳಿ ತೊಗೊಂಡಿದ್ದೀನಿ, ಸುಮಾರು ದಪ್ಪದ ಹಿಂಗೆ ಹೆಚ್ಕೋಬೇಕು ಹಿಂಗೆ. ನಮ್ಮ ಮಗಳು ನೀರೆಲ್ಲ ಹಾಕ್ಬಿಟ್ಟು ಅದನ್ನ ಮಾಡ್ಬಿಟ್ಟೊಳತ್ತೆ. ಹಿಂಗೆ ದಪ್ಪ ದರ ಜಾಸ್ತಿ ಸೀಸ್ಬಾರ್ದು, ಸ್ವಲ್ಪ ದಪ್ಪ ದರ ಎಣ್ಣೆಲಿ ಫ್ರೈ ಆಗಬೇಕಿದು ಈರುಳ್ಳಿ ಅಷ್ಟೇ. ಜಾಸ್ತಿ ನಾವು ಬೇರೆ ಅಡುಗೆಗೆ ಮಾಡ್ದಂಗೆ ಮಾಡಬಾರ್ದು ಇದು. ಈರುಳ್ಳಿ ಇಷ್ಟೇ ಸಾಕು, ಇನ್ನು ಜಾಸ್ತಿ ಬೇಯಿಸಿದ್ ಬೇಡ, ಚೆನ್ನಾಗಿರಲ್ಲ. ಈಗ ಬೆಂಡೆಕಾಯಿ ಬಾಡಿಸ್ಕೊಂಡಿರೋದು ಹಾಕೊಂಡು ಸ್ವಲ್ಪ ಎಣ್ಣೆಲಿ ಹುರ್ಕೋಬೇಕಿದು. ಎಣ್ಣೆ ಸ್ವಲ್ಪ ಹುರಿದ್ರೆ ಅವಾಗ ಅದೇನು ಇದು ಬರೋಲ್ಲ, ಲೋಳಿ ಗಿಳಿ ಏನು ಬರೋಲ್ಲ. ಸ್ವಲ್ಪ ಎಣ್ಣೆಲಿ ಬೇಯಲಿ ಬಿಡೋಣ, ಹಿಂಗೆ ಎಣ್ಣೆಲಿ ಬೇಯಲಿ. ಈಗ ಬೆಂಡೆಕಾಯಿ ಫ್ರೈ ಆಗಿದೆ. ಈಗ ಸ್ವಲ್ಪ ಟೊಮೆಟೊ ಹಾಕೊಳ್ಳೋಣ. ಇದಕ್ಕೆ ಬೇಕಲ್ಲಿ ಎಣ್ಣೆಲಿ ಅದುವೇ. ಸ್ವಲ್ಪ ಬೆಂಡೆಕಾಯಿ ಟೊಮೆಟೊ ಎಣ್ಣೆಲಿ ಸ್ವಲ್ಪ ಬೇಯಲಿ ಚೆನ್ನಾಗಿ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ನೋಡ್ಕೊಂಡು ಹಾಕವ. ಈಗೆಲ್ಲ ಬೆಂದದೆ. ಈಗ ಹೊಸಿ ನೀರು ಇವ ಬೇಯ್ತಾ ಇರಲಿ. ಬೆಂಡೆಕಾಯಿ ಅವರೆಕಾಳು ಹುಳಿ ಬೇಯಲಿ. ಬೇಳೆ ಸಾರು ಪೌಡ್ರು ಇದು, ಬೇಳೆ ಸಾರು ಹುಡಿ ಮನೇಲಿ ಮಾಡಿರೋದು. ಒಂದೆರಡು ಚಮಚ ಹಾಕೋತೀನಿ, 2 ಸ್ಪೂನು ಸಾಕು. ತುಂಬ ಗಟ್ಟಿ ಇದ್ರೆ ಚೆನ್ನಾಗಿರಲ್ಲ. ಆಯಿತು, ಹಸಿ ತೆಂಗಿನಕಾಯಿ ಹಾಕವ.
ಬೆಂಡೆಕಾಯಿ ಹುಳಿ, ಅವರೆಕಾಳು, ಒಣ ಅವರೆಕಾಳು, ಬೆಂಡೆಕಾಯಿ ಇದೆಲ್ಲ ಬೆಂದು ಗಮ್ಮನ್ ಮೇಲೆ ಅವರೆಕಾಳು ಹಾಕ್ಬಿಡುವ, ಬೇಯ್ತಾ ಇರಲಿ. ಈಗ ಇದ್ರ ಮೇಲೆ ಮುಚ್ಚಿಬಿಡುವ, ಉರಿ ಕಮ್ಮಿ ಕೊಟ್ಬಿಡುವ, ಬೇಯಲಿ. ಮುದ್ದೆ ಉಯ್ಕೊಂಡು ಉಣ್ವ ಬನ್ನಿರಿ. ಬೆಂಡೆಕಾಯಿ ಹುಳಿ ರೆಡಿಯಾಗಿದೆ.
ಹುಣ್ಸೆಹಣ್ಣು
ನಾಟಿ ಈರುಳ್ಳಿ, ನಾವು ಹುಣಸೆಹಣ್ಣಲ್ಲಿ ಹಾಕೋದಿಲ್ಲ. ಕಾಳು ಬೆಂದದೆ, ಬೆಂಡೆಕಾಯಿನೂ ಬೆಂದದೆ. ಸಾಂಬಾರು ನೋಡಿದ್ರೆ ಕುಡಿಬೇಕು ಅನ್ನಿಸ್ತಾ ಇದೆ. ಹಂಗೆ ಒಂಚೂರು ಹಿಂಗೆ ಹಾಕೊಂಬಿಟ್ಟು ಹಿಂಗೆ ಬಾಯ್ಬಿಟ್ಟು ಪುಳು ಪುಳಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗದೆ. ತೆಳ್ಳಗಿಟ್ಟು ಹೋಯ್ತೀನಿ. ಅಗ್ಯಂಗಿಲ್ಲ ಏನಿಲ್ಲ, ನೊಣಕ್ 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 ಅಂತ ಉಣ್ಕೋತಾರದು ಹಂಗೆ ತನಗೆ ಇಟ್ಕೊಟ್ಬಿಡ್ತೀನಿ.
ಹಾಕೊಡಿ ಆಂಟಿ.
ಕುಡಿಬೇಕು ಅನ್ನಿಸ್ತಾ ಇದೆಯಾ? ಅಯ್ಯೋ, ನಮ್ಮ ಇಲ್ಲಿಗೆ ಬೆಂಡೆಕಾಯಿ ಸಾರು ಕುಡಿಬೇಕು ಅನಿಸ್ತದೆ ಅಂತೆ. ಒಂದು ಗ್ಲಾಸ್ ಕುಯ್ ಕೊಡ್ಬೇಕಂತೆ. ಒಂದು ಬಟ್ಟೆಗೆ ಕೊಡ್ತೀನಿ ಬಾಮಿ, ಕುಡಿ. ಇದು ರೆಡಿ ಇದೆ, ಈಗ ಎತ್ಕೊಬಿಡುವ ಸಾಕು. ಬನ್ನಿವ, ಇಟ್ಟು ಕೊಡ್ತೀನಿ ತೆಳ್ಳಗೆ ಪಾಟಿ, ನೊಣಕ್ ನೊಣಕ್ ಅಂತ ಉಣ್ಕೋರಿ. ಬನ್ರವ, ರೆಡಿ ಇದೆ, ತಿನ್ಬಿಡೋಣ ಕೂತ್ಕೊಂಡು.